ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪ್ರೈಮ್ ನ್ಯೂಸ್, ನಾನು ಹೇಮಕುಮಾರ್. ಇವತ್ತು ಅಧಿಕೃತವಾಗಿ ಜನಾರ್ದನ ರೆಡ್ಡಿ ಬಿಜೆಪಿಯ ಪಕ್ಷಕ್ಕೆ ಸೇರ್ಪಡೆಯಾದರು. ಇದು ಒಂದ್ ಕಡೆ ಬಿಜೆಪಿಗೆ ಶಕ್ತಿ ತುಂಬಿದಂಗೆ. ಸೊ ಮಾಜಿ ಸಚಿವ ಮತ್ತು ಗಣಿ ಉದ್ಯಮಿ ಜನಾರ್ದನ ರೆಡ್ಡಿ ಲೋಕಸಭಾ ಚುನಾವಣೆಗೆ ಮುನ್ನ ಇವತ್ತು ಬಿಜೆಪಿಗೆ ಮರು ಸೇರ್ಪಡೆ ಆಗಿದ್ದಾರೆ. ಸೊ ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಆರೋಪಿಯಾಗಿರುವ ಗಂಗಾವತಿ ಶಾಸಕ ಕಳೆದ ವರ್ಷ ರಾಜ್ಯ ವಿಧಾನಸಭಾ ಚುನಾವಣೆಯ ಮುನ್ನ ಕಲ್ಯಾಣ ಕರ್ನಾಟಕ ಪ್ರಗತಿ ಪಕ್ಷ ಅನ್ನುವಂಥ ಪಕ್ಷವನ್ನು ಸ್ಥಾಪಿಸಿದ್ರು. ಬಿಜೆಪಿಯೊಂದಿಗಿನ ಎರಡು ದಶಕಗಳ ಹಿಂದಿನ ಒಡನಾಟವನ್ನ ಮುರಿದುಕೊಂಡಿದ್ರು. ರೆಡ್ಡಿ ಅವರು ಇವತ್ತು ತಮ್ಮ ಕೆಆರ್ಪಿಪಿಯನ್ನ ಬಿಜೆಪಿಯಲ್ಲಿ ವಿಲೀನಗೊಳಿಸಿದ್ದು, ಪತ್ನಿ ಅರುಣಲಕ್ಷ್ಮಿ ಮತ್ತು ಕೆಲವು ಕುಟುಂಬ ಸದಸ್ಯರೊಂದಿಗೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ಜೊತೆಗೆ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಜೊತೆಗೆ ಇತರರು ಕೂಡ ಇವತ್ತು ಇದ್ರು. ಅಂದರೆ ಸೇರ್ಪಡೆ ಆಗುವಂಥ ಸಂದರ್ಭದಲ್ಲಿ ಇದ್ರು, ಅವರ ಸಮ್ಮುಖದಲ್ಲಿ ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆದರು. ಬಹಳ ಮುಖ್ಯವಾಗಿ ಈ ಟೈಮಲ್ಲಿ ಅಂದರೆ ಚುನಾವಣಾ ಟೈಮಲ್ಲಿ ಬಿ ಜೆ ಪಿಗೆ ಸೇರ್ಪಡೆ ಆಗಿರೋದು ಒಂಥರ ಆನೆ ಬಲ ಬಂದಂಗೆ ಬಿ ಜೆ ಪಿಗೆ. ಕಾರಣ ಅಂದರೆ ಕಲ್ಯಾಣ ಕರ್ನಾಟಕ ಬಿ ಜೆ ಪಿಯ ತೆಕ್ಕೆಗೆ ಬರುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಜೊತೆಗೆ ಇದು ಕಲ್ಯಾಣ ಕರ್ನಾಟಕ ಅಷ್ಟೇ ಅಲ್ಲ, ಇದರ ಜೊತೆಗೆ ಗಂಗಾವತಿ ಭಾಗದಲ್ಲಿ ಸೇರಿದಂತೆ ಬಳ್ಳಾರಿಯಲ್ಲೂ ಕೂಡ ಇವರ ಸಪೋರ್ಟ್ ಜಾಸ್ತಿ ಇದೆ. ಸೊ ಹಾಗಾಗಿ ಅವರ ಬೆಂಬಲ ಇರುವಂಥ ಹಿನ್ನೆಲೆಯಲ್ಲಿ ಸೊ ಒಳ್ಳೆ ಪ್ಲಾನಿಂಗಿಂದ ಬಿ ಜೆ ಪಿ ಅವರನ್ನು ಕರೆತರಲಾಗಿದೆ. ಸೊ ಈ ಹಿಂದೆಯೂ ಕೂಡ ಬೇಸರಗೊಂಡು ಸ್ವತಂತ್ರ ಪಕ್ಷವನ್ನು ಘೋಷಣೆ ಮಾಡಿದರು, ತಮ್ಮದೇ ಆಗಿರುವಂಥ ಪಕ್ಷವನ್ನು ಘೋಷಣೆ ಮಾಡಿದರು. ಈಗ ಆ ಪಕ್ಷವನ್ನು ಅಂದರೆ ಕೆ ಆರ್ ಪಿ ಪಿ ಅನ್ನುವಂಥ ಪಕ್ಷ ಏನಿದೆಯಲ್ಲ ಆ ಪಕ್ಷವನ್ನು ಈಗ ಬಿ ಜೆ ಪಿಗೆ ವಿಲೀನ ಮಾಡಿದರು. ಇವತ್ತು ಅದ್ಧೂರಿಯಾಗಿರುವಂಥ ಅವರಿಗೆ ಸ್ವಾಗತ ಸಿಕ್ತು ಸೇರ್ಪಡೆಯಾದ ಬೆನ್ನಲ್ಲೇ. ಸೊ ಇವತ್ತು ಬಿ ಬೆಂಗಳೂರಿನ ಬಿ ಜೆ ಪಿಯ ಕಚೇರಿಯಲ್ಲಿ ಅವರು ಸೇರ್ಪಡೆ ಆದ್ರ ಜೊತೆಗೆ ಇದೇ ಸಂದರ್ಭದಲ್ಲಿ ಮಾತನಾಡಿದರು, ಬಹಳ ಖುಷಿಯಿಂದಲೇ ಮಾತನಾಡಿದರು. ಒಂಥರ ಅಂದರೆ ಒಂಥರ ಗರ್ವ ಅಂದರೆ ಹಳೆ ಪಕ್ಷ ಅದು ಮತ್ತೆ ವಾಪಸ್ ಆದರು, ಹಾಗಾಗಿ ಖುಷಿಯಿಂದಲೇ ಮಾತನಾಡಿದರು. ಜೊತೆಗೆ ಬಹಳ ಮುಖ್ಯವಾಗಿ ಈ ಒಂದು ಸೇರ್ಪಡೆ ಇದೆಯಲ್ಲ ಅಥವಾ ಬಿ ಜೆ ಪಿಯ ಪಕ್ಷಕ್ಕೆ ಸೇರ್ಪಡೆ ಬಿ ಜೆ ಪಿಗಂತೂ ಲಾಭ ಇದ್ದೇ ಇರುತ್ತೆ.
ಒಂದು ಸಮಗ್ರತೆಗೆ, ದೇಶದ ಸರ್ವತೋಮುಖ ಅಭಿವೃದ್ಧಿಗೆ, ಇಡೀ ವಿಶ್ವದಲ್ಲೇ ಭಾರತವನ್ನ ವಿಶ್ವಗುರು ಅಂತೇಳಿ ಆ ಒಂದು ಖ್ಯಾತಿಗೆ ಪಾತ್ರವಾಗುವಂಥ ಒಂದು ನಿಟ್ಟಲ್ಲಿ ಕೆಲಸ ಮಾಡಿರುವಂಥ ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರುವ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಅವರ ಒಂದು ಕೈಯನ್ನ ಬಲಪಡಿಸುವ ಕೇಂದ್ರ ಗೃಹ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ
ಎಸ್, ಬಹಳ ಮುಖ್ಯವಾಗಿ ಈಗ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈಗ ಬಿ ಜೆ ಪಿಗೆ ಸೇರ್ಪಡೆ ಆಗಿದ್ದಾರೆ. ಹಾಗಾಗಿ ಬಿ ಜೆ ಪಿಗೆ ಏನು ಲಾಭ ಇದೆ, ಇದ್ರ ಜೊತೆಗೆ ರೆಡ್ಡಿಗೆ ಏನು ಅನುಕೂಲ ಆಗುತ್ತೆ, ಇದೆಲ್ಲವನ್ನ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನೋಡಿ, ಅಸೆಂಬ್ಲಿ ಚುನಾವಣೆಯಂತೆ ಬಿಜೆಪಿಯ ಮತ ವಿಭಜನೆ ತಪ್ಪತ್ತೆ. ಸೊ ಇದು ಒಂದು ಪ್ಲಸ್ ಪಾಯಿಂಟ್ ಬಿಜೆಪಿಗೆ. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ ನಾಯಕರ ಕೊರತೆಯನ್ನ ನೀಗಿಸುವಂತ ಎಲ್ಲ ಸಾಧ್ಯತೆ ಇದೆ. ಇನ್ನು ಆಪರೇಷನ್ ಕಮಲ ನಡೆದ್ರೆ ರೆಡ್ಡಿ ತಂತ್ರ ಬಿಜೆಪಿಗೆ ಅನುಕೂಲ ಆಗತ್ತೆ. ಸೊ ಹಾಗಾಗಿ ಈ ಎಲ್ಲ ಲೆಕ್ಕಾಚಾರವನ್ನ ಇಟ್ಕೊಂಡು ಬಿಜೆಪಿ ಅವರಿಗೆ ಗಾಳ ಹಾಕ್ತು, ಅದು ಕೂಡ ಸಕ್ಸಸ್ ಆಯಿತು. ಇನ್ನು ಪ್ರಮುಖವಾಗಿ ನಾಲ್ಕನೇ ಪಾಯಿಂಟ್ ಏನು ಅಂತಂದ್ರೆ, ಬಿಜೆಪಿಯ ತಂತ್ರಗಾರಿಕೆ ಜೊತೆಗೆ ಗೆಲುವಲ್ಲಿ ರೆಡ್ಡಿಯವರ ಪಾತ್ರ ಅಪಾರವಾಗಿರುತ್ತೆ. ಈ ಹಿಂದೆಯೂ ಕೂಡ ನೀವು ನೋಡಿದ್ರೆ ಗೊತ್ತಾಗಿತ್ತು, ಅಂದ್ರೆ ಬಿಜೆಪಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವರ ತಂತ್ರಗಾರಿಕೆ ಬಹಳ ಮುಖ್ಯ ಆಗುತ್ತೆ. ಸೊ ಅದು ಒಂದು ಕೂಡ ಪ್ಲಸ್ ಪಾಯಿಂಟ್. ಇನ್ನು ಬಳ್ಳಾರಿ, ಕೊಪ್ಪಳ, ರಾಯಚೂರು, ವಿಜಯನಗರ, ಗದಗ, ಬಾಗಲಕೋಟೆ, ವಿಜಯಪುರ ಭಾಗದಲ್ಲಿ ಇವರ ಶಕ್ತಿ ಇದೆ. ಸೊ ಇವರ ಜನಪ್ರಿಯತೆ ಇದೆ. ಸೊ ಹಾಗಾಗಿ ಆ ಎಲ್ಲ ಭಾಗದ ಮತದಾರರು ಇವರ ಕಡೆ ಸೆಳೀತಾರೆ, ಅದು ಬಿಜೆಪಿಗೆ ಲಾಭ ಆಗತ್ತೆ. ಇನ್ನು ಬಳ್ಳಾರಿ ಹಾಗೂ ಕೊಪ್ಪಳದಲ್ಲಿ ಭಾರಿ ಪ್ರಭಾವ ಇದೆ. ಸೊ ಹಾಗಾಗಿ ಅದು ಕೂಡ ಬಿಜೆಪಿಗೆ plus point.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.